ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ದ್ರೋಣಾಚಾರ್ಯರೇ, ತಾವು ಮತ್ತು ಭೀಷ್ಮ, ಕರ್ಣ ಮತ್ತು ಕೃಪ ಮತ್ತು ಸಮಿತಿಂಜಯ ಮತ್ತು ಯುದ್ಧದಲ್ಲಿ ಬಹಳ ಚಾಣಾಕ್ಷನಾದಂತಹ ಅಶ್ವತ್ಥಾಮ, ವಿಕರ್ಣ ಮತ್ತು ಎಲ್ಲರೂ ಸೌಮದತ್ತಿ ಎಲ್ಲರೂ ಕೂಡ ಈಗ ಇಲ್ಲಿ ಖಂಡಿತವಾಗಲೂ ನನ್ನ ಜೊತೆಗೆ ಈ ಒಂದು ಯುದ್ಧದಲ್ಲಿ ನನ್ನ ಪರವಾಗಿ ಯುದ್ಧ ಮಾಡಲಿಕ್ಕೆ ನಿಂತಿದ್ದೀರಿ. ನನಗೆ ಅದು ಚೆನ್ನಾಗಿ ಗೊತ್ತು ಮತ್ತು ನನಗೆ ಅದರ ಬಗ್ಗೆ ಬಹಳ ಸಂತೋಷ ಇದೆ ಅನ್ನೋ ರೀತಿಯಲ್ಲಿ ಯುದ್ಧ ದುರ್ಯೋಧನ ಮಹಾರಾಜ ದ್ರೋಣಾಚಾರ್ಯರು ಸೇನಾಧಿಪತಿಗೆ ಈಗ ಮಾತನ್ನ ಆಡ್ತಾ ಇದ್ದಾನೆ.